ಇವತ್ತಿನ ವಿಡಿಯೋ ಅಂತೂ ಫುಲ್ ಎಕ್ಸೈಟಿಂಗ್ ಆಗಿರುತ್ತೆ. ಯಾಕೆ ಅಂತಂದರೆ almost all two to three weeks ಆದಮೇಲೆ ಒಂದು ವೀಕೆಂಡ್ ರೈಡ್ ಅಂತ ಹೋಗ್ತಾ ಇದ್ದೀನಿ. ಮತ್ತು ಇವತ್ತಿನ ರೈಡಲ್ಲಿ ಒಬ್ಬರು ಹೊಸಬರು ಜಾಯ್ನ್ ಆಗ್ತಾ ಇದ್ದಾರೆ, ಧನುಷ್ ಅಂತ. ಸೊ ಇವಾಗ ಗಾಡಿನ ವಾರ್ಮಪ್ಗೆ ಬಿಡೋಣ. ಕೋಲ್ಡ್ ಸ್ಟಾರ್ಟ್ ಅಂತೂ ಇದರಲ್ಲಿ ತುಂಬ ಅಗ್ರೆಸಿವ್ ಆಗಿರುತ್ತೆ. ಸೊ ಅವ್ರಿಗೂ ಒಂದು ಕಾಲ್ ಮಾಡಿ ಮೀಟಪ್ ಪಾಯಿಂಟ್ ಹತ್ರ ಬರೋಕ್ಕೆ ಹೇಳ್ಬಿಡೋಣ. ಹ್ಞೂ ಸೊ ನಾವು ಅವ್ರು ಕಾಲ್ ಮಾಡಿ ಹೇಳೋಣ ಅನ್ನೋಷ್ಟೊತ್ತರಲ್ಲಿ ಅವರೇ ಮನೆ ಹತ್ರ ಬಂದುಬಿಟ್ರು. ಮೂರು ಜನ ಹೋಗ್ತಾ ಇದ್ದೀರಿ, ನಾನು, ಧನುಷ್ ಅವರು ಮತ್ತು ಲಿಖಿತು. ಕೋಲಾರ Cafe coffe day ಹೋಗ್ತೀರಿ. ಇವಾಗ ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ. ಹೊಸಕೋಟೆ ಟೋಲ್ ಹತ್ರ ಜಾಸ್ತಿ ಜನ ಯಾರೂ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲಿ ಟೈಮು ಸಿಕ್ಸ್ ಹಂಗಾಗಿದೆ. ನಲ್ಲಿ ಒಳ್ಳೆ ವೆದರು ಮತ್ತು ಕ್ಲೌಡ್ಸು ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಓಹೋ, ಮಂಜು ಸರಿಯಾಗಿದೆ ಹೋಗಿ. ಅದ್ರಲ್ಲಿ ಮ ಕ್ಲೈಮೇಟ್ ನೋಡಿ ಹೆಂಗಿದೆ ಅಂತ. ಆಲ್ಮೋಸ್ಟ್ ಆಲು ಇಲ್ಲಿ ಬಂದಾಗೆಲ್ಲ ಬೆಟ್ಟ ಗುಟ್ಟಗಳನ್ನೆಲ್ಲ ತೋರಿಸ್ತಾ ಇದ್ದೆ. ಇವಾಗ ಫುಲ್ ಮಂಜಿರೋದ್ರಿಂದ ಏನೇನೋ ಕಾಣಿಸ್ತಾ ಇಲ್ಲ. ಸಲಿ ಒಂದು ಟ್ರೈ ಮಾಡಬೇಕು. ಕಾಫಿ ಡೇ ಅಲ್ಲಿ ಕುಂತ್ಕೊಂಡ್ರೆ ಆಚೆಗಡೆ ನಮ್ಗೆ ಆಪೋಸಿಟ್ ಅಲ್ಲೇನೆ ಬೆಟ್ಟ ಕಾಣಿಸುತ್ತೆ. ಅದ್ರ ಟೈಮ್ ಲ್ಯಾಪ್ಸ್ ಎತ್ತಕ್ಕಾದ್ರೆ ನೋಡ್ತೀನಿ ಇವತ್ತು. ಇನ್ನೇನು ನಮ್ಮ ಕಾಫಿ ಡೇನು ಬಂತು. ಇನ್ನೇನು ಲಿಕ್ಕಿತ್ತು, ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಅವನು ಬಂದಿರ್ತಾನೆ ಇಲ್ಲಿಗೆ. ಸೊ ಕಾಫಿ ಡೇ ಹತ್ರ ಬಂದಿದ್ದೀರಿ, ಬನ್ನಿ ಕಾಫಿ ಎಲ್ಲ ಆರ್ಡ್ರ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಲ್ಲಿದ್ದು ನಮ್ಮ ಲಿಖಿತ ಜಾಯ್ನ್ ಆಗ್ತಾನೆ. ಅವ್ನು ಜಾಯ್ನ್ ಆಗಿದ್ದಾದ್ಮೇಲೆ ಕಾಫಿ ಕುಡ್ಕೊಂಡು ಬಿಡೋದೇನೆ.
ಸೊ ಬೇಸಿಕ್ಲಿ ಕಾಫಿ ಡೇ ಹತ್ರ ಎಲ್ಲ ಬಂದಿದ್ದಾಯಿತು. ಜಾಕೆಟ್ ಎಲ್ಲ ಇಲ್ಲಿಟ್ಟು ಆ ಕಡೆ ಕುಂತ್ಕೊಂಡಿದ್ದೀರಿ. ಸೊ ಬೇಸಿಕ್ಲಿ ರಿಪಬ್ಲಿಕ್ ಡೇ ಬಂದಾಗ ಫುಲ್ ವ್ಯೂ ಇತ್ತಲ್ಲಿ. ಟೈಮ್ ಲ್ಯಾಪ್ಸ್ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ಕೊಂತ ಇದ್ದೆ. ಇವಾಗ ಹೆಲ್ಮೆಟ್ನ ಆನ್ ಮಾಡಿ ಇಟ್ಟಿದ್ದೀನಿ, ಆ ಕಡೆ ಫೋಕಸ್ ಮಾಡಿ ನೋಡೋಣ ಟೈಮ್ ಲ್ಯಾಪ್ಸ್ ಹೆಂಗ್ ಬರೋದು ಅಂತ.
ನೈನ್ ಓ ಕ್ಲಾಕ್ ಹಂಗಾಗಿದೆ, ಇವಾಗ ಬಿಡ್ತಾ ಇದ್ದೀರಿ. ಕಾರ್ಬನ್ ಇದೆ ಇದು ಹೆಡ್ಲೈಟು. ರಿಯರು ಅಷ್ಟೇ, ರಿಯರು ಕಾರ್ಬನ್ ಇರೋದು ನೋಡಿ. ಎಕ್ಸಾಸ್ಟ್ ಹೆಂಗಿದೆ. ಸೊ ಇವತ್ತಿನ ಲೈನಪ್ ಈ ಥರ ಇದೆ. Hayabusa Daytona G S A. So ಈ ಜಿ ಎಸ್ ಎನ್ ಯಾವಾಗೂ ನೋಡ್ತೀರಿ ಇಲ್ಲಿ. ಆಮೇಲೆ ತ್ರೀ ಟೆನ್ ಆರ್ ಆರ್ ಇದೆ, ಆಮೇಲೆ ಎರಡು ಆರ್ ಒನ್ ಇದೆ. ಒಳ್ಳೆ ಲೈನಪ್ಪೇ ಬಂದಿದೆ. ಸೊ ಆಗಲೇ ಬೇಜಾನ್ ಗಾಡಿಗಳಿದ್ವು, ಆಲ್ಮೋಸ್ಟ್ ಅಲ್ಲೆಲ್ಲ ಹೊಂಟೋದ್ರು. ನಾವು ಒಂದು ಒಂದು ಒಂದೂವರೆ ಅವರ್ ಮೇಲಿಂದನೇ ಇಲ್ಲೇ ಇದ್ದರೆ. ಸೊ ಜಾಸ್ತಿ ಹೊತ್ತಿದ್ರಲ್ವ, ಜಾಸ್ತಿ ಜನ ಹಂಗೆ ಬಂದು ಹೊಂಟೋದ್ರು. ಲಿಖಿತ್ಗೂ ಬಾಯಲ್ಲಿದ್ದಾಯ್ತು. ಇನ್ನು ನಾನು ಮತ್ತೆ ಧನುಷ್ ಅವ್ರು ಅಷ್ಟೇ ಇರೋದು. ಅದು ಇದು ಅಂತ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ರೆ, ಆಮೇಲೆ ಯಾವಾಗ ಈ ಬಿಸಿಲು ಜಾಸ್ತಿ ಆಯಿತೋ ಟ್ರಾಫಿಕ್ ಜಾಸ್ತಿ ಆಗೋಗಿರುತ್ತೆ. ಇನ್ನು ಈ ಬಿಸಿಲಿಗೆ ತುಂಬ ಹಿಂಸೆ ಆಗುತ್ತೆ ಅಂತ ಇವಾಗ ಹೊರಟಿದ್ದೀರಿ. ಸೊ ಅದೇ ಪ್ಲಾನ್ ಆಗ್ತಾ ಇದ್ರಿ ಫ್ಯೂಚರಲ್ಲಿ ಟೂ ಸ್ಟ್ರೋಕ್ದೇ ಒಂದು ರೈಡ್ ಮಾಡೋಣ ಅಂತ. ಇವಾಗ ತಕ್ಷಣಕ್ಕೆ ಯಾವುದು ಟೂ ಸ್ಟ್ರೋಕ್ ಇಲ್ಲ, ಒಂದೇ ಯಾವುದಾದ್ರು ಫ್ಯೂಚರಲ್ಲಿ ತಗೊಂಡ್ರೆ ಮಾಡ್ಬೇಕಂತ ಒಂದು ಐಡಿಯಾ ಇದೆ. ಸೊ ಧನುಷ್ ಅವ್ರ ಹತ್ರ ಪ್ರೀವಿಯಸ್ ಆಗಿ ನಾನು ಆಗ್ಲೇ ಹೇಳ್ದಂಗೆ ಝಿ ನೈನ್ ಹಂಡ್ರೆಡ್ ಇತ್ತು. ಸೊ ಅದನ್ನ ಮಾರಾಕಿದ್ದಾರೆ. ಇವಾಗ ತಕ್ಷಣಕ್ಕೆ ಅವ್ರ ಹತ್ರ ಇರೋದೇ ಆರ್ ಎಕ್ಸ್. ಅವರು ಇನ್ನೇನು ತಗೊಬೇಕಂತ ಇದ್ದಾರೆ, ಯಾವ್ದಾದ್ರು ಒಂದು ಒಳ್ಳೆ ಸೂಪರ್ ಸ್ಪೋರ್ಟ್ಸು, ಅದೇ ಯಾವ್ದಾದ್ರು ಒಳ್ಳೆ ಗಾಡಿ ಸಿಕ್ಕಿದ್ರೆ ನೋಡೋಣ ಅಂತ ಇದ್ದಾರೆ. ನೋಡೋಣ, ಅಷ್ಟೊತ್ತಿಗೆ ನಾವು ಯಾವ್ದಾದ್ರು ಒಂದು ಸೂಪರ್ ಸ್ಪೋರ್ಟ್ ತಗೊಂಡ್ರೆ ಇಬ್ರು ಸೂಪರ್ ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ರೈಡ್ ಮಾಡ್ಬೋದು. ಅವರು ತಗೊಳ್ಳೋದು ಇನ್ನೊಂದು ಟೂ ತ್ರೀ ಮಂತ್ಸ್ ಅಂತ ಹೇಳ್ತಾ ಇದ್ದಾರೆ. ನಾನು ಅಷ್ಟೊದ್ರಲ್ಲಿ ತಗೊಂಡಿರ್ತೀನಿ. ಸೊ ನೋಡಬೇಕು. ಇನ್ನೊಂದು ಕೋಲಾರ ಏನಕ್ಕೆ ಚೂಸ್ ಮಾಡ್ತೀರಿ ಅಂತಂದರೆ ಜಾಸ್ತಿ ರೈಡರ್ಸ್ ಬರಲ್ಲ, ಅವಾಗ ಆರಾಮಾಗಿರುತ್ತೆ ಫ್ರೀಯಾಗಿ. ಟೈಗರ್ ನೋಡಿ ಹೆಂಗಿದೆ, ರೆಡ್ ಕಲರ್. ಇಲ್ಲೊಂದೆರಡು ರಾಯಲ್ ಎನ್ಫೀಲ್ಡ್ ಹೋಗ್ತಾ ಇದೆ. ಸೊ ಅದೇ ಜಾಸ್ತಿ ಸೂಪರ್ ಸ್ಪೋರ್ಟ್ಸ್ ಯಾವುದೂ ಇಲ್ಲ. ಅದರಲ್ಲಿ ಧನುಷ್ ಅವ್ರನ್ನ ಎರಡು ಸಲ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಅನ್ಕೊಂಡೆ, ಮರ್ತೆ ಹೋದೆ. ಬೆಳಗ್ಗೆ ಮೀಟಪ್ ಪಾಯಿಂಟ್ ಹತ್ರ ಬಂದಿದ್ದಾದ್ಮೇಲೆ ಮಾಡೋಣ ಅಂತ ಅಂದವನು ಅವ್ರ ಮನೆ ಹತ್ರನೇ ಡೈರೆಕ್ಟಾಗಿ ಬಂದಿದ್ರು. ಕತ್ಲ ಅಂತ ಅಂದ್ಬಿಟ್ಟು ಆಮೇಲೆ ಮಾಡೋಣ ಅಂತ ಸೈಲೆಂಟ್ ಆಗೋದೆ. ಇವಾಗ ಮಾಡೋಣ ಅನ್ಕೊಂಡು ಏನೋ ಮಾತಾಡ್ಕೊಂಡು ಅವಾಗೂ ಮರ್ತೋದೆ. ಫೈನಲಿ ಸರ್ವಿಸ್ ರೋಡ್ ಮುಗೀತು. ಇನ್ನು ಇವಾಗ ಜಾಯ್ನ್ ಆಗ್ತಾ ಇದ್ದೀರಿ.
ಸೊ ಹೇಳ್ಬೇಕಂದ್ರೆ ಕೋಲಾರು ಪೀಸ್ ರೂಟು, ಜಾಸ್ತಿ ಕೇಯಾಸ್ ಏನು ಇರೋದಿಲ್ಲ. ಅದೇ ನಾವು ಚಿಕ್ಕಬಳ್ಳಾಪುರ ಕಡೆ ಹೋದ್ರೆ ಫುಲ್ಲು ಸೂಪರ್ ಬೈಕ್ಸ್ ಇರುತ್ತೆ, ಯಾಕಂದ್ರೆ ಹೊಸ ರೋಡ್ ಅಲ್ವಾ. ಸೊ ಅಲ್ಲಿ ರೋಡೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ಆರಾಮಾಗಿ ಆಲ್ಮೋಸ್ಟ್ ಆಲ್ ಎಲ್ಲ ಸೂಪರ್ ಸ್ಪೋರ್ಟ್ಸು ಆ ಕಡೆಗೇನೆ ಹೋಗೋದು. ಆದ್ರೆ ಕೋಲಾರಲ್ಲಿ ಒಂದೇನು ಅಂದ್ರೆ ಈ ತರ ಸಡನ್ ಆಗಿ ನುಗ್ಬಿಡ್ತಾರೆ. ಹೇಳೋ ಅಲ್ಲಿ ಡೈವರ್ಷನ್ನೇ ಇಲ್ಲ ಅಲ್ಲಿ. ಹಂಗ್ ಬರೋದ್ರಿಂದ ಒಂಚೂರು ಹುಷಾರಾಗಿರ್ಬೇಕು ಕೋಲಾರ ಹೈವೇಗಳಲ್ಲಿ. ಧನುಷ್ ಅವ್ರು ಬಂದಿರೋದನ್ನು R X one thirty five ಅಲ್ಲಿ. ಆರ್ ಎಕ್ಸ್ ಬಗ್ಗೆನೂ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ರಿವ್ಯೂ ತರ ಅಲ್ಲ, ಎಕ್ಸ್ಪೀರಿಯನ್ಸ್ ಬಗ್ಗೆ. ರಿವ್ಯೂ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಲೆಜೆಂಡ್ರಿ ಬೈಕು, ಇದ್ರನ್ನ ರಿವ್ಯೂ ಅಂತ ಅಂದ್ಬಿಟ್ರೆ ಅಷ್ಟೇನೆ. ಇದ್ರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಮಾಡ್ಬೇಕು ಅಂತ ಐಡಿಯಾ ಇದೆ. ಆದ್ರೆ ಆಲ್ಮೋಸ್ಟ್ ಆಲ್ ಕ್ಲೋಸ್ ಸರ್ಕಲ್ ಅಲ್ಲೇ ಒಂದ್ ನಾಲ್ಕೈದು ಗಾಡಿ ಇದೆ. ಎಲ್ಲರೂ ನನ್ ಗಾಡಿ ಮಾಡು ನನ್ ಗಾಡಿ ಮಾಡು ಅಂತ ಹೇಳ್ತಾ ಇದಾರೆ. ಆದ್ರೆ ಯಾರ್ ಗಾಡಿ ಮಾಡೋದಂತಾನೆ ತಲೆ ಕೆಟ್ಟೋಗಿದೆ. ಯಾಕಂದ್ರೆ ಒಬ್ಬರು ಗಾಡಿ ಮಾಡಿದ್ರೆ ಇನ್ನೊಬ್ರಿಗೆ ಬೇಜಾರಾಗುತ್ತೆ. ಅದೊಂದು ಇಶ್ಯೂ ಇರೋದ್ರಿಂದ ಯಾರ್ ಗಾಡಿ ಮಾಡೋದಂತಾನೆ ತಲೆ ಕೆಟ್ಟೋಗಿದೆ. ಅದಕ್ಕೆ ಅದೊಂಚೂರು ಪೆಂಡಿಂಗ್ ಇದೆ. ನೋಡೋಣ, ಆದಷ್ಟು ಬೇಗ ಆರ್ ಎಕ್ಸ್ ಹಂಡ್ರೆಡ್ ಇಲ್ಲ ಒನ್ ತರ್ಟಿ ಫೈವ್ ಒಂದು ವಿಡಿಯೋ ಮಾಡೋಣ. ನಮ್ಮ ಹಾರ್ಲಿ ಡೇವಿಡ್ಸನ್ ಅಲ್ಲಿ ಲಾಂಗ್ ಗೇರ್ ಇರೋದ್ರಿಂದ ಫ್ರೀಕ್ವೆಂಟ್ ಆಗಿ ಗೇರ್ ಚೇಂಜ್ ಮಾಡೋದು ನೀವು ನೋಡೋಕ್ಕಾಗಲ್ಲ. ಲಾಂಗ್ ಗೇರ್ಸ್ ಇರುತ್ತಲ್ಲ, ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅದು full R P M complete ಆಗೋದಕ್ಕೆ. ಒಟ್ನಲ್ಲಿ ಇವತ್ತಿನ ರೈಡ್ ಅಂತೂ ಚೆನ್ನಾಗಿತ್ತು. ಸೊ ಇವಾಗ ತಕ್ಷಣಕ್ಕೆ ಒಂದು ಶಾರ್ಟ್ ರೈಡ್ ಅಂತ ಕಂಪ್ಲೀಟ್ ಮಾಡಿದ್ದೀರಿ. ಪಾಪ್ಸ್ ಅಂತೂ ಇದರಲ್ಲಿ ಸರಿಯಾಗಿ ಬರುತ್ತೆ ಹೋಗಿ. ಸೊ ಇಲ್ಲಿ ರೋಡ್ನ ಬ್ಲಾಕ್ ಮಾಡಿದ್ರು ಹೈವೇ. ಸೊ ಇನ್ನೊಂದು ಎರಡು ದಿನದಲ್ಲಿ ಒಂದು ಕಾರ್ ರಿವ್ಯೂ ಮಾಡಬೇಕು ಅಂತ ಇದ್ದೀನಿ. ಸೊ ಅದು ಯಾವ್ದು ಏನು ಅಂತ ನಿಮ್ಮ ನೆಕ್ಸ್ಟ್ ವೀಡಿಯೋಲ್ಲಿ ನೋಡ್ತೀರಾ. ಓಪನ್ ಆದಂಗೆ ಯಾವುದೋ ಒಂದು ವೀಡಿಯೋಲ್ಲಿ ನೋಡಿದ್ದೀನಿ, ಅದೇ ಇಲ್ಲೆಲ್ಲಾದರೂ ಹಾಕ್ಕೊಂಡು ವೀಡಿಯೋ ಮಾಡಬೇಕು. ಸೊ ಅದೇ ರಿವ್ಯೂ ಏನಾದರೂ ಮಾಡಿದ್ರೆ ಇಲ್ಲೆಲ್ಲಾದರೂ ನಿಲ್ಲಿಸ್ಕೊಂಡು ಮಾಡಬೇಕು, ನೋಡೋಣ. ಟೈರ್ಸ್ ಚೇಂಜ್ ಮಾಡಿದ್ಮೇಲಂತೂ ಒಳ್ಳೆ ಕಾನ್ಫಿಡೆನ್ಸ್ ಇದೆ ಹೋಗಿ ಕಾರ್ನರ್ಗಳಲ್ಲಿ.
ಸ್ಪೀಚ್ಲೆಸ್ ಅಂತೂ ಇದ್ರ ಪವರು. ಬೇಸಿಕ್ಲಿ ಹಾರ್ಲಿ ಡೇವಿಡ್ಸನ್ ಅಂದರೆ ಜಾಸ್ತಿ ಜನ ಏನನ್ನೋದಂದರೆ ತುಂಬ ಸ್ಲೋ ಇರುತ್ತೆ, ಬೋರಿಂಗು, ರೆಸ್ಪಾನ್ಸೇ ಇರಲ್ಲ ಅಂತಾರೆ. ನಾನಂತೂ ಫುಲ್ಲಿ ಸ್ಯಾಟಿಸ್ಫೈಡು, ಒಳ್ಳೆ ಪವರ್ ಇದೆ ಇದರಲ್ಲಿ. ಇವತ್ತಿನ ರೈಡ್ ಅಂತೂ ತುಂಬ ಚೆನ್ನಾಗಿತ್ತು. ಶಾರ್ಟ್ ರೈಡ್ ಆಗಿದ್ರೇನು ಒಂಥರ ರಿಲೀಫ್ ಆಯಿತು. ಯಾಕಂದರೆ almost all two to three weeks ಹಂಗಾಗಿತ್ತಲ್ವಾ ride ಹೋಗಿ. ಜಾಸ್ತಿ ದಿನ ಆದ್ಮೇಲೆ ರೈಡ್ ಹೋಗಿರೋದಕ್ಕೆ ಚೆನ್ನಾಗಿತ್ತು. ಅದ್ರಲ್ಲಿ ವೆದರು ಅಷ್ಟೇ, ಜಾಸ್ತಿ ಫಾಗು ಇರಲಿಲ್ಲ, ಕ್ಲಿಯರ್ ಆಗು ಇರಲಿಲ್ಲ, ಮಿಕ್ಸ್ಡ್ ಕ್ಲೈಮೇಟ್ ಇತ್ತು, ತುಂಬ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ಆರಾಮಾಗಿ ಒಂದು ಒಂದೂವರೆ ಅವರ್ ಹಂಗೆ ಆರಾಮಾಗಿ ಮಾತಾಡ್ಕೊಂಡಿದ್ರಿ. ಪರವಾಗಿಲ್ಲ, ಒಂದು ತರ್ಟಿ ಮಿನಿಟ್ಸ್ ಹಂಗೆ ಹೊಸಕೋಟೆ ಹತ್ರ ಇದ್ದೀರಿ. ಇವಾಗ ಮೇನ್ ಪ್ರಾಬ್ಲಮ್ಮೇ ಇಲ್ಲಿಂದ ಸ್ಟಾರ್ಟ್ ಆಗೋದು. ಇಲ್ಲಿಂದ ನಾವು ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಇನ್ನೊಂದು ಸ್ವಲ್ಪ ದೂರದಲ್ಲೇ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ. ಮನೆಗೆ ಹೋಗೋ ದಾರಿಯಲ್ಲಿ ಬಿಸಿಲು ಸ್ಟಾರ್ಟ್ ಆಗಿದೆ. ಈ ಬಿಸಿಲಲ್ಲಿ ಟ್ರಾಫಿಕ್ಕು ವರ್ಸ್ಟ್ ಕಾಂಬಿನೇಷನ್ನು. ನನ್ನ ಪ್ರಕಾರ ಅಷ್ಟೊಂದೇನು ಟ್ರಾಫಿಕ್ ಇರಲ್ಲ, ನೋಡೋಣ ಬನ್ನಿ.
ಆಯ್ತು, ಸಿಗೋಣ,
Okay, bye bye bye. Next Chikkaballapur ಅಂದ್ಕೊಂಡಿದ್ದೀನಿ, ಒಂದು ಶಾರ್ಟ್ ರೈಡ್ ಮಾಡೋಣ ಅಂತ.
ಮಾಡೋಣ. ಪೆಟ್ರೋಲ್ ಆಲ್ರೆಡಿ ಸೆವೆನ್ ಹಂಡ್ರೆಡ್ ಆಗೋಯ್ತು. ಹಂಡ್ರೆಡ್ ಲೋಕಲ್ ಡ್ರೈವ್ ಹೋಗ್ಬಿಟ್ರೆ ಆರಾಮಾಗಿ ನಂದು ಒನ್ ಫಾರ್ಟಿ ಗಂಟೆ ಹೋಗ್ಬೋದು. ಏನು ಫಾರ್ಟಿ, ಫಿಫ್ಟಿ ಫೈವ್, ಸಿಕ್ಸ್ಟಿ.
ಅದೇ ನೀವು ಕೂಲಿಂಗ್ ಅಂತ ಇದ್ರಲ್ಲ, ಅದಕ್ಕೆ ನಾನು ಸೈಲೆಂಟಾಗಿ ಒಂದು ಸ್ಟ್ರೆಚ್ ಹೊಡಿತಾಯಿದ್ದೆ, ಆಮೇಲೆ ನಿಮ್ಮ ಹಿಂದೆ ಬಂದ್ಬಿಡ್ತಾಯಿದ್ದೆ.
ಅದಕ್ಕೆ ಅದಕ್ಕೆ ನಾನು ಏನು
ಇಲ್ಲ, ನೆಕ್ಸ್ಟ್ ರೈಡ್ ಅಷ್ಟೊತ್ತಿಗೆ ಆಗೋಗುತ್ತಲ್ಲ, ಆಗೋಗ್ಬಿಡೋದು.
ಅದು ಫಿಫ್ಟಿ ಕಿಲೋಮೀಟರ್ಸ್ ಅಷ್ಟೇ, ಲೋಕಲ್ ಡ್ರೈವೆಲ್ಲ ಆಗೋಗ್ಬಿಡುತ್ತೆ. ಆಮೇಲೆ ಒನ್ ಫಾರ್ಟಿ ಒನ್ ಸಿಕ್ಸ್ಟಿ ಹೊಡಿತೀರಿ ಗಾಡಿ, ಏನಾಗಲ್ಲ.
ಓಕೆ,
ನಾನು ಫಸ್ಟ್ ರೈಡ್ ಅಲ್ಲ, ಅದಕ್ಕೆ ಸುಮ್ಮನೆ ನಾರ್ಮಲಾಗಿ ಹೋಗ್ಬೋಣ.
ಹಾಂ, ನೆಕ್ಸ್ಟ್ ಪ್ರಾಪರ್ ರೈಡ್ ಮಾಡೋಣ.
ನೆಕ್ಸ್ಟ್ ಹೋಗೋಣ ಬಿಡು, ಬರಲಾ?
Okay, bye. Sound ಕೇಳಿಸ್ಕೊಳ್ಳಿ ಹಿಂಗಿದೆ ಅಂತ. Bye. R X sound sound. So ಬನ್ನಿ, ಇವಾಗ ಗಾಡಿನ ಒಳಗಡೆ ನಿಲ್ಲಿಸ್ಬಿಡೋಣ. ಇವಾಗ ನಿಲ್ಲಿಸ್ಬೇಕಂದ್ರೆ ಈ ಥರ ಮಾಡಬೇಕು, ನುಗ್ಗಕ್ಕೆ ಜಾಗ ಇಲ್ಲ. ಸೊ ಎರಡು ಕಾರು ಮನೆ ಹತ್ರನೇ ಇದೆ.
ಸೊ ಅದರಲ್ಲಿ ಇನ್ನೊಂದು ಸೂಪರ್ ಸ್ಪೋರ್ಟ್ ಬೇರೆ ತರಬೇಕು ಅಂತ ಇದ್ದೀರಿ. ಇನ್ನು ಅದಕ್ಕೆ ಪಾರ್ಕಿಂಗ್ ಎಲ್ಲಿ ಅಂತ ನೋಡಬೇಕು. ಇನ್ನೋವಾ ಇಲ್ಲ ಪೋಲೋಗೆ ಒಂದು ಪಾರ್ಕಿಂಗ್ ಹುಡುಕ್ಬಿಟ್ರೆ ಅವಾಗ ಆರಾಮಾಗಿ ಇನ್ನೊಂದು ಗಾಡಿ ನಿಲ್ಲಿಸ್ಕೊಂಬೋದು ಹೆಂಗೆ ಮಾಡಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಸ್ಮಾಲ್ ರೈಡ್ ಇತ್ತು. ಸೊ ಜಾಸ್ತಿ ದಿನ ಆದಮೇಲೆ ರೈಡ್ ಹೋಗಿರೋದಕ್ಕೂ ತುಂಬ ರಿಲೀಫ್ ಇದೆ. ಅದರಲ್ಲಿ ಈ ಟೈರ್ಸ್ದು ಟ್ರೂ ಪೊಟೆನ್ಷಿಯಲ್ ಚೆಕ್ ಮಾಡಬೇಕಾಗಿತ್ತು. ವೇರ್ ಔಟ್ ಆಗಲಿ ಅಂತ ಕಾಯ್ತಾ ಇದೆ. Almost all two fifty kilometres ಓಡಿಸಿದ್ದೀನಿ ಈ ಟೈರಲ್ಲಿ. ಏನೋ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಅಂದ್ರೆ ಪರವಾಗಿಲ್ಲ, ವೇರ್ ಔಟ್ ಆಗೋಗುತ್ತೆ. ಒಳ್ಳೆ ಕಾನ್ಫಿಡೆನ್ಸ್ ಇದೆ ಇವಾಗಂತೂ. ಅದರಲ್ಲಿ ಗಾಡಿ ಎಷ್ಟು two thousand four hundred and forty four kilometres ಅಷ್ಟೇ ಓಡಿರೋದು. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ರೈಡ್ ಅಂತೂ ನಾನು ತುಂಬ ಇಷ್ಟಪಟ್ಟೆ. ಜಾಸ್ತಿ ದಿನ ಆದಮೇಲೆ ರೈಡ್ ಹೋಗಿದ್ದು ಮತ್ತು ಹೊಸ ಟೈರ್ಸ್ ಎಲ್ಲ ನೋಡಿದ್ರಿ. ಅದರಲ್ಲಿ ನಮ್ಮ ಗ್ರೂಪ್ಗೆ ಹೊಸ ರೈಡರ್ ಒಬ್ಬರು ಪರಿಚಯ ಆದರು ಅನ್ನೋಕ್ಕಾಗಲ್ಲ, ಯಾಕಂದರೆ ಮುಂಚೆಯಿಂದನೇ ಪರಿಚಯ ಇದ್ರು. ನಾವು ಹೊಸ ರೈಡರ್ ಬೇರೆ ಸಿಕ್ಕಿದ್ದಾರೆ, ಅವ್ರ ಗ್ರೂಪ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೆಲ್ಲ ಏನು ಅನ್ನಿಸ್ತು? ಮತ್ತು ಗಾಡಿಗಿಳಿದು ಒಂಚೂರು ರಿವ್ಯೂ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫಸ್ಟೆಲ್ಲ ಜಾಸ್ತಿ ಮಾಡ್ತಿದ್ದೆ, ಅದಾದಮೇಲೆ ಈ ನಡುವೆ ಈ ಗಾಡಿಗಳೆಲ್ಲ ತೊಗೊಂಡಿದ್ದಾದ್ಮೇಲೆ ಇದ್ರದ್ದೆಲ್ಲ ಒಂಚೂರು ಕೆಲಸ ಇತ್ತು. ಕಾರ್ ಮತ್ತು ಬೈಕ್ ರಿವ್ಯೂಗಳನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಂದು ಕಾರ್ ರಿವ್ಯೂನೂ ಬರುತ್ತೆ. ಸೊ ಅದಕ್ಕೆ ಆ ಸ್ಪಾಟ್ನೆಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ದು. ಯಾವ ಗಾಡಿ ಬಗ್ಗೆ ರಿವ್ಯೂ ಮಾಡ್ಬೇಕಂತ ನಾನು ಹೇಳಿದ್ರೆ ನಾನು ಆದಷ್ಟು ಆ ವಿಡಿಯೋನ ಟ್ರೈ ಮಾಡ್ತೀನಿ. ಈ ಥರ ಸಂಡೇ ರೈಡ್ಸ್ ಎಲ್ಲ ಹೋಗ್ತಾ ಇರ್ತೀನಿ. ಸೊ ಎರಡು ಮಿಕ್ಸ್ ಇರುತ್ತೆ. ಸೊ ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ಬೇಕು ಅಂತ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.